ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸುಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುವುದು ಒಂದು ಷಡ್ಯಂತ್ರ ಎಂದು ಮಾಜಿ ಶಾಸಕ ಎಚ್ ಪಿ ರಾಜೇಶ್ ರವರು ಜಗಳೂರು ಪಟ್ಟಣದಲ್ಲಿ ಕರೆಯಲಾಗಿದ್ದ ಬಿಜೆಪಿ ಪಕ್ಷ ವತಿಯಿಂದ ನಡೆಸಲಾದ ಪ್ರತಿಭಟನೆಯಲ್ಲಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಎಸ್ ಕೆ ಮಂಜುನಾಥ್, ಬಿಜೆಪಿ ಮುಖಂಡ ಶಿವಕುಮಾರಯ್ಯ, ಬಿಸ್ತೋಳಿ ವಿಎಸ್ಎಸ್ಎನ್ ಅಧ್ಯಕ್ಷರಾದ ಬಾಬು, ಮುಖಂಡ ಪೂಜಾರ್ ಸಿದ್ದಪ್ಪ ಸೇರಿದಂತೆ ವಿವಿಧ ಮುಖಂಡರುಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಕೆಲವು ಕಿಡಿಗೇಡಿಗಳು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತು ಬರೇ ನಮ್ಮ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶ ಪ್ರಪಂಚದಲ್ಲಿ ಎಲ್ಲ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಭಕ್ತರು ಇದೆಲ್ಲ ಒಂದು ಕಡೆಗೆ ಒಂದು ದುಃಖದಲ್ಲಿದ್ದಾರೆ. ಯಾಕಂದರೆ ನಮಗೆ ನಮ್ಮೆಲ್ಲ ಎಲ್ಲರಿಗೂ ನಮ್ಮ ಮಂಜುನಾಥ ಧರ್ಮಸ್ಥಳ ಅಂದರೆ ಅಲ್ಲಿ ಧರ್ಮವನ್ನು ಕೊಡ್ತಕ್ಕಂಥದ್ದು, ಆ ಸ್ಥಳ ಮಂಜುನಾಥ ಸ್ವಾಮಿ ಆಶೀರ್ವಾದ ಮಾಡ್ತಕ್ಕಂಥದ್ದು ನಮ್ಮೆಲ್ಲರಿಗೂ ನಾವು ನಂಬಿಕೆ ಇದೆ. ಮಂಜುನಾಥ ನಾವು ಏನು ಕಷ್ಟ ಬಂದಾಗ ಮಂಜುನಾಥ ಸ್ವಾಮಿಯನ್ನು ಬೇಡ್ಕೊಂಡ್ರೆ ನಮಗೆ ಈಡೇರುತ್ತೆ ಅಂತ ಹೇಳಿ ನಮ್ಮ ನಂಬಿಕೆಗಳಿಗೆ ಇವತ್ತೆಲ್ಲ ಒಂದು ಕಡೆ ಧಕ್ಕೆ ತರುವಂಥ ಕೆಲಸ ಇವತ್ತು ಕೆಲವು ಕಿಡಿಗೇಡಿಗಳು ಮಾಡುವಂಥ ಸಂದರ್ಭದಲ್ಲಿ ಇವತ್ತು ನಾವೆಲ್ಲ ಭಕ್ತರಾಗಿ ಇವತ್ತು ನಾವು ಪ್ರತಿಭಟನೆಯನ್ನು ಮಾಡ್ತಿದ್ದೀವಿ. ಜೊತೆಗೆ ಮತ್ತು ನಮ್ಮ BJP ಪಕ್ಷ ಮತ್ತು ಜಗಳೂರು ತಾಲೂಕಿನ ಎಲ್ಲ ಒಂದು ಏನು ಮಂಜುನಾಥ ಸ್ವಾಮಿಯ ಭಕ್ತರು ಸೇರಿ ಮಾಡ್ತಕ್ಕಂಥದ್ದು. ಆ ಒಂದು ಸಭೆಯಲ್ಲಿ ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥ ಎಸ್ ಕೆ ಮಂಜುನಾಥ್ ಅವರಿದ್ದಾರೆ, ಮಾಜಿ ಜಿಲ್ಲಾ ಏನು BJP ಅಧ್ಯಕ್ಷರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು, ಹಾಲಿ ಪಟ್ಟಣ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥ ನವೀನ್ ಅವರು, ಸದಸ್ಯರಾಗಿರ್ತಕ್ಕಂಥ ಓಬಳೇಶ್ ಅವರು, ಮತ್ತು BJPಯ ಮುಖಂಡ ಬಿಸ್ತೂಳಿ ಬಾಬು ಅವರು, ಸಿದ್ದಣ್ಣವರು, ಭಾಳಷ್ಟು ಜನ ರೇವಣ್ಣವರು, ಮತ್ತು ನಮ್ಮೆಲ್ಲ ಧರ್ಮಸ್ಥಳ ಸಂಘದ ಸಂಸ್ಥೆಯ ಒಂದು ಮಂಜುನಾಥ್ ಅವರು, ಮತ್ತೆಲ್ಲ ಭಕ್ತರು ಎಲ್ಲ ಸೇರಿ ಭಕ್ತರು ಮಾಡ್ತಕ್ಕಂಥ ಒಂದು ಪ್ರತಿಭಟನೆ ಇದು. ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿದೆ. ನೆಪ ಮಾತ್ರಕ್ಕೆ SITಯ ಮುಖಾಂತರ ಇವತ್ತು SITಯನ್ನು ರಚನೆ ಮಾಡಿ ಅವ್ರೇನು ಅವನು ಏನಿದೆ ನಾವು ಹೇಳ್ತಾನೆ, ಅವನು ಮುಸುಕುದಾರಿ ಚಿನ್ನಯ್ಯನ ಚಿನ್ನಯ್ಯ ಅವನು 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 ಹೆಬ್ಬೆಟ್ಟು ಅವನು ಧರ್ಮಸ್ಥಳ ಕೆಟ್ಟ ಹೆಸರು ತರುವಂಥ ಒಂದು ಮನೋಭಾವ ಇರ್ತಕ್ಕಂಥವನು. ಅವನು ಬೇರೆ ರೀತಿಯಲ್ಲಿ ಬೇರೆಯವರಿಗೆ ಬೇರೆಯವರ ಒಂದು ಹೇಳಿಕೆಗಳಲ್ಲಿ ಇವತ್ತು ಕ್ರಿಶ್ ಪಟ್ಟಣ ಇರ್ಬೋದು, ತಿಮರೋಡಿ ಇರ್ಬೋದು, ಸಮೀರ್ ಇರ್ಬೋದು, ಇವರೆಲ್ಲರೂ ಸೇರಿ ಒಂದು ಹುನ್ನಾರ ಮಾಡಿ ಅವನನ್ನು ಮುಂದೆ ಬಿಟ್ಟು ಸುಮ್ಮನೆ ಅವನು ಏಕಾಏಕಿ ಅವ್ನು ಹೆಬ್ಬಟ್ಟು ನಾವು ಎಲ್ಲೇ ತೋರಿಸ್ತಾನೆ ಅಲ್ಲಿ ನಾವು ಎಲ್ಲ ಓದಂಥವ್ರು. ಸರ್ಕಾರ ಪ್ರಜ್ಞಾವಂತ ಸರ್ಕಾರ ಆಗಿದ್ದರೆ ಒಂದೋ ಎರಡು ನೋಡಿ ಅವನ್ನ ಒಳಗಾಕ್ಬೋದಾಗಿತ್ತು. 13, 14, 5 ಒಂದು ಸ್ಥಳಗಳಿಗೆ ಅವನ್ನ ಕರ್ಕೊಂಡೋಗಿ ಸರ್ಕಾರದ ವೆಚ್ಚವನ್ನು ಏನು ಮತ್ತು ನಾವೇ ಕಟ್ಟಿರ್ತಕ್ಕಂಥ ತೆರಿಗೆ ದುಡ್ಡಲ್ಲಿ ಅವರು SIT ಕೊಟ್ಟು ಅದನ್ನು ಇವತ್ತು ಅದರಲ್ಲಿ ಏನೂ ಸಿಗಲಿಲ್ಲ.
ಅಲ್ಲಿ ಸುಳ್ಳಿದೆ. ಶ್ರೀ ಮಂಜುನಾಥ ಸ್ವಾಮಿ ಅಲ್ಲಿ ಆ ಸ್ಥಳದಲ್ಲಿ ಸತ್ಯ ಇದೆ. ಆ ಸತ್ಯದ ವಿರುದ್ಧ, ಸತ್ಯದ ಪರವಾಗಿ ನಾವಿವತ್ತು ಜಾಗೃತಿ ಆಗಲಿ ಅಂತ ಹೇಳಿ ಸರ್ಕಾರಕ್ಕೆ ಒಂದು ಮನವಿ ಕೊಡ್ತಿದ್ದೇವೆ. ಇದು ನಮ್ಮ ಒಂದು ಶ್ರದ್ಧಾ ಕೇಂದ್ರ. ನಮ್ಮೆಲ್ಲ ಹಿಂದೂಗಳಿಗೂ ನಮ್ಮ ಧರ್ಮಸ್ಥಳ ಏನಿದೆ ಅದು ನಮಗೆ ಶ್ರದ್ಧಾ ಕೇಂದ್ರ. ಆ ಶ್ರದ್ಧಾ ಕೇಂದ್ರಕ್ಕೆ ಯಾವುದೇ ಒಂದು ಏನೋ ಆ ಪವಿತ್ರತೆಯನ್ನು ಹಾಳು ಮಾಡ್ತಕ್ಕಂಥ ಯಾವುದೇ ಕಿಡಿಗೇಡಿಗಳಿಗೆ ನಮ್ಮ ಒಂದು ಅವರಿಗೆ ಎಚ್ಚರಿಕೆ ಕೊಡ್ತೇವೆ. ಆ ಕಾರಣಕ್ಕೆ ಇವತ್ತು ನಾವು ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಆ ಕಾರಣಕ್ಕೆ ಇವತ್ತು ಹಂಗೆ ಓದ್ತೀನಿ. ಶ್ರೀ ಕ್ಷೇತ್ರ ಧರ್ಮಸ್ಥಳವು ಕೇವಲ ಕರ್ನಾಟಕ.